ಇದು ಗೋಕಾಕ್ ಸ್ಟೈಲ್ ರಾಜಕಾರಣ ನಮ್ಮ ಹುಕ್ಕೇರಿಗೆ ಅವ್ರು ತಂದು ಹಚ್ಚಿದ್ದಾರೆ. ಇದಕ್ಕೆ ನಾವು ಖಂಡನೆ ಮಾಡ್ತೀವಿ. ನಮ್ಮ ಜನ ಇದಕ್ಕೆ ಸ್ಪಂದನೆ ಕೊಡಲ್ಲ, ಜನನೇ ಅದಕ್ಕೆ ತಕ್ಕ ಉತ್ತರ ಕೊಡ್ತಾರಂತ ಹೇಳ್ತೇನೆ.
ಇಲ್ರಿ, ನಾವಂದ್ರೆ ಗೋಕಾಕ್ ಸ್ಟೈಲ್ ನಾವು ಮಾಡಿದ್ರೆ ಇವ್ರಿಗೆ ನಡೆಯೋಕ್ಕಾಗೋದಿಲ್ಲ. ಯಾಕಂದ್ರೆ ರೀ, ನಮ್ಮ ಗೋಕಾಕ್ ಸ್ಟೈಲ್ದಾಗ ಮದುವೆಗೆ ರೀ, ದವಾಖಾನೆ ಎಲ್ಲ ಬಂದು ಸ್ವಂತ ಮಾಡಿದ ಗೋಕಾಕ್ ಸ್ಟೈಲ್ ನಾವು ಮಾಡಿದ್ರೆ ರೀ, ಇವ್ರಿಗೆ ಆ ಸ್ಟೈಲ್ ಮಾಡೋಕ್ಕಾಗೋದಿಲ್ಲ ರೀ. ಯಾಕಂದ್ರೆ ಪ್ರತಿಯೊಂದು ನಾವು ಸರ್ಕಾರ ಮ್ಯಾಗ ಡಿಪೆಂಡ್ ಆಗೋದು ಗೋಕಾಕ್ ಸ್ಟೈಲ್ ರೀ. ಎಲ್ಲ ಮದುವೆ, ಜಾತ್ರೆ, ದವಾಖಾನೆ ಹಿಂಗೆಲ್ಲ ನಾವು ಏನಾರು ಇಲ್ಲಿ ಬಂದು ಮಾಡ್ಕೋತ ಕೂತು ಅಂದ್ರೆ ರೀ, ಭಾರಿ ವಜ್ಜೆ ಆಗ್ತೈತೆ ಅವ್ರಿಗೆ ರೀ. ಅಂದ್ರೆ ಸ್ಟೈಲ್ ಅಂದ್ರೆ ನಾವು ಅಲ್ಲಿ ಯಾವುದೂ ಇಲ್ಲ, ಅಗದಿ ಸಮಾಧಾನಲಿ ಶಾಂತಲಿ ಚುನಾವಣೆ ಮಾಡ್ಬೇಕಂತ ಮಾಡತ್ತೀರ. ಅದಕ್ಕೆ ಆ ಸ್ಟೈಲ್ ಈ ಸ್ಟೈಲ್ ಡೆಫಿನೆಟ್ ಆಗಿ ಮುಂದೊಂದಿನ ಬರ್ತೈತೆ ಬಹುಶಃ ನನಗೆ ಅನಿಸ್ತೈತೆ. ಯಾಕಂದ್ರೆ ರೀ, ಹಿಂಗ ನಡೀತೆ ಅಂದ್ರೆ ಅದು ಇದೇ ತರ ನಡೀತೆ. ನಾವು ಸಹಕಾರದಾಗ ರಾಜಕಾರಣ ಬರಬಾರ್ದು ಅಂದ್ರೆ, ಸಹಕಾರದಾಗ ರಾಜಕಾರಣ ಬಂತಂದ್ರೆ ಮುಂದೆಲ್ಲ ಒಂದಿನ ಬಂದು ಆಗೋದು ನೋಡ್ರಿ. ಈಗ ರಾಜಕೀಯವಾಗಿ ದ್ವೇಷ ಬೆಳೆದ್ ಬಿಡ್ತೈತ್ರಿ. ನಾಳೆ ಅವ್ರು ಬರ್ತಾರ ಅಲ್ಲಿ, ನಾವ್ ಇಲ್ಲಿ ಬರ್ತೀವಿ. ಇದು ಇಲ್ಲಿ ಎಲೆಕ್ಟ್ರಿಕಲ್ದು ಅಥವಾ DC ಇಲ್ಲಿಗೆ ನಿಲ್ಲೋದಲ್ರಿ, ಇದ್ರ ಇನ್ನೂ ಮುಂದುವರಿತೈತಿ. ನಾನು ಹೇಳಿದಿಲ್ಲ, ಶಾಸಕರಿಗೂ ಮನವಿ ಮಾಡ್ತೀನಿ, ಎಲ್ಲರಿಗೂ ಸಮಾಧಾನ ಕೈ ಮುಗಿದು ಹೋಟ್ ಕೇಳೋಣ್ರಿ. ಜನ ಯಾರಿಗೆ ಬಯಸ್ತಾರೋ ಅವ್ರು ಬರ್ಲಿ, ಚೆನ್ನಾಗಿ ಆಡಳಿತ ಮಾಡ್ಕೋತ ಹೋಗೋದು ನನ್ಗೆ ಇಷ್ಟ ಆಸೆ.